ಹಾಯ್, ಹಲೋ, ನಮಸ್ಕಾರ. Malenadu Vlogger YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಮತ್ತೊಂದು ಹೊಸ ಕಾನ್ಸೆಪ್ಟ್ ಮುಂದೆ ನಿಮ್ಮ ಜೊತೆಗೆ ವಾಪಸ್ ಬಂದಿದ್ದೀನಿ. ಸೊ ಏನು ಕಾನ್ಸೆಪ್ಟ್ ಅಂತ ಅಂದ್ಕೊಂಡಿದ್ರ, ಮತ್ತೆ ಕೊಟ್ಟಿಗೆಲಿದ್ದಾಳೆ ಅಂತ ಅಂದ್ಕೊಂಡಿದ್ರ? ಇಲ್ಲ ರೀ, ಇವತ್ತು ನಾನು ಕೊಟ್ಟಿಗೆ ಕೆಲಸ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಸೊ ಈಗ ಮತ್ತೊಂದು ಕಾನ್ಸೆಪ್ಟ್ ಏನಂದರೆ, ನಾವು ಒಂದ್ಸಲ ಹಳ್ಳಿ ಸೊಬಗುನ ನಾನು ತೋರಿಸೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಹೋಗಿ ನೋಡೋಣ, ಪ್ರತಿಯೊಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. ಸೊ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ ಹೋಗೋಣ.
ಸೊ ನೋಡ್ತಾ ಇದ್ದಾರಲ್ಲ, ಎಷ್ಟು ಹಳೆ ಮನೆ. ಆ ಕೊಟ್ಟಿಗೆ ಒಂಥರ ಹೊಸದಾಗಿದ್ರು ಮನೆ ಎಲ್ಲ ಹಳೇದೆ ನೋಡಿ. ಮಣ್ಣಿನ ಗೋಡೆ ಇರ್ಬೋದು. ಇಲ್ಲಿ ನೋಡಿ, ಸಣ್ಣ ಸಣ್ಣ ಕಿಲ್ಲೆ ಕಂಡಿ, ಇದ್ರೊಳಗೆ ದೀಪ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಕಲ್ಲೆಲ್ಲ ಹೀಗೆ ಮಾಡಿಟ್ರು ಕೂಡ. ನಾನು ಅದೇ ಕೇಳಿದೆ, ಫುಲ್ ಮಾಡಿದ್ರೆ ಇಲ್ಲೇನು ಬರಲ್ವ ಡೈರೆಕ್ಟಾಗಿ ಒಳಗಡೆ ಅಂದ್ಕೊಂಡು. ಬಟ್ ಇದೆಲ್ಲ ಹಾಗೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ. ಬನ್ನಿ ಇನ್ನೂ ಅಲ್ಲಿ ಹೋಗೋಣ. ನೋಡಿ ನೋಡಿ, ಹೂವು ಎಲ್ಲ ಹೇಗೆ ಬೆಳೆದಿದೆ. ಯಾವ ಮಲ್ಲಿಗೆ ಅಲ್ಲ ಇದು? ನೋಡಿ, ಸೂಜು ಮಲ್ಲಿಗೆ. ನಾವು ಅದೇ ಸಿರ್ಸಿಲಾದರೆ ಸ್ವಲ್ಪ ದುಡ್ಡು ಕೊಟ್ಟೆಲ್ಲ ತಗೋಬೇಕು. ಹಳ್ಳಿ ಅಂದರೆ ಇಷ್ಟ ಇಲ್ಲ, ನಾವು ಎಲ್ಲ ಇಲ್ಲೇ ಸಿಗತ್ತೆ. ಪ್ಯೂರ್ ಗಾಳಿ ಆಗಿರ್ಬೋದು, ದೇವ್ರಿಗೆ ಹೂವು ಆಗಿರ್ಬೋದು, ಪ್ರತಿಯೊಂದು ಅದೇ ನೋಡೋಕೆ ಖುಷಿ. ಇನ್ನು ನೋಡಿ, ಸಣ್ಣ ಪಾಪು ಬೇರೆ ಇದ್ದಾಳೆ. ಹಾಯ್ ಮಾಡು ಮಗ, ಹಾಯ್ ಹಾಯ್. ಸೊ ಬನ್ನಿ ನೋಡೋಣ ನಿಮಗೆ. ಇಲ್ಲಿ ನೋಡಿ ಕೋಳಿ ಎಲ್ಲ, ನಾವು ಬರೋಕೆ ಓಡೋಗ್ತಾ ಇದೆ, ಎಲ್ಲರೂ ನಾನು ಹಿಡ್ಕೊಂಡೋಗಿ ತಿನ್ಬಿಡ್ತೀನಿ ಅಂತ. ನೋಡಿ ಕೋಳಿ ಎಲ್ಲ ಎಷ್ಟು ಚೆನ್ನಾಗಿದೆ. ಇದೇ ನೋಡಿ ಹಳ್ಳಿ ಅಂದ್ರೆ ಹೆಂಗಿದೆ ನೋಡಿ. ಅಂದ್ರೆ ನಮಗಿದೆಲ್ಲ ನೋಡೋಕ್ಕೆ ಒಂಥರ ಖುಷಿ. ಯಾಕಂದ್ರೆ ಫುಲ್ ಗ್ರೀನ್ ಗ್ರೀನು ಒಂಥರ ಇದು ರಿಲ್ಯಾಕ್ಸೇಷನ್ನು ಮೈಂಡ್ ಆಗಿರ್ಬೋದು, ಈವನ್ ನಮಗೆ ಬ್ರೀದಿಂಗ್ ಆಗಿರ್ಬೋದು, ಒಳ್ಳೆ ಗಾಳಿನ ತಗೋತಾ ಇರ್ತೀವಿ. ಹಾಗೆ ಇಲ್ಲಿ ನೋಡಿ, ಕಾಯಿ ಸಿಪ್ಪೆ ಬಿಚ್ಚುತ್ತಾರೆ ನೋಡಿ. ನಾವು ಜಾಕ್ ಅಂತ ಯೂಸ್ ಮಾಡ್ತಿದ್ವಿ, ಬಟ್ ಇಲ್ಲಿ ನೋಡಿ ಇದನ್ನ ಮಣ್ಣು ಒಳಗೆ ಹುತ್ತಿದ್ದಾರೆ. ಇವನ್ ಅದನ್ನ ತೆಗಿಯೋಕ್ ಅಂದ್ರೆ ಇಲ್ಲಿ ನೋಡಿ ಕೆಳಗಡೆ ಗಂಟ ಹುಗ್ದಿದ್ದಾರೆ. ಇದಕ್ಕೆ ಅವ್ರು ಕಾಯಿ ಹಾಕಿ ಸುಲಿದಿದ್ದಾರೆ. ಇಲ್ಲಿ ನೋಡಿ, ನಾವು ಅದಕ್ಕಾದ್ರೆ ಹೀಗೆ ತೆಗ್ದು ಹೀಗೆ ಮಾಡಿ ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಯೆಲ್ಲ ಹೀಗೆ ನೋಡಿ ಕೌಂಚ್ ಹಾಕಿದ್ದಾರೆ, ಅಂದ್ರೆ ಉಲ್ಟಾ ಮುಗ್ಸಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇದನ್ನ ನೆಕ್ಸ್ಟ್ ಮಳೆಗಾಲದಲ್ಲಿ ಅವ್ರು ಯೂಸ್ ಮಾಡ್ಕೊಳ್ತಾರೆ ಒಳಗೆ ಹಾಕಕ್ಕೆ. ಇದಕ್ಕೆ ಹೇಳ್ಬೋದಲ್ವಾ, ಹಳ್ಳಿ ಕಡೆಯಲ್ಲಿ ಏನನ್ನು ವೇಸ್ಟ್ ಮಾಡೋದಿಲ್ಲ, ಎಲ್ಲ ಇರೋ ಒಂದು ಸಣ್ಣ ಸಣ್ಣದಿಂದ ಎಲ್ಲದನ್ನು ಯೂಸ್ ಮಾಡ್ಕೊಳ್ತಾರೆ. ಸೊ ಅದಕ್ಕೆ ಹಳ್ಳಿ ಅಂತಾನೆ ಹೇಳ್ತಾರೆ. ಸೊ ಬನ್ನಿ ಈ ಕಡೆನೂ ಹೋಗೋಣ. ಸೊ ಸೊ ಈಗ ಇಲ್ಲಿ ಬಂದರೆ ಈ ಚಪ್ರದೊಳಗೆ ಇಲ್ಲಿ ನೋಡಿ ಮತ್ತವ್ರೆ ಅಂತೆ, ದೊಡ್ಡ ಇದೆ. ಇದನ್ನ ಅಡುಗೆ ಮಾಡ್ಕೊಂಡು ತಿಂತಾರೆ. ನಮ್ಗಾದ್ರೆ ನಾವು ಪೇಟೆಯಿಂದನೇ ತರಬೇಕು. ಇಲ್ಲಿ ನೋಡಿ ಎಲ್ಲದನ್ನು ಇಲ್ಲೇ ಬೆಳೆಸ್ಕೊಂಡಿದ್ದಾರೆ. ನೀವು ಕಾಣಿಸ್ಬೋದು, ಅಲ್ಲೆಲ್ಲ ಇದೆ. ಒಂಥರ ಇಲ್ಲಿ ಬಂದರೆ ನಾವು ಗಾರ್ಡನಿಗೆಲ್ಲ ಹೋಗಿ ನೋಡ್ಬೇಕಾಗತ್ತೆ. ಒಂಥರ ಹೆಂಗೆ ಒಂದು ಶೆಡ್ ಥರ ಆಗಿರೋದು. ಆದರೆ ಇಲ್ಲಿ ನೋಡಿದ್ರೆ ಹಿಂಗೆ ನೋಡ್ಬೋದು. ಇಲ್ಲಿ ನೋಡಿ ಸೌತೆಕಾಯಿ ಗಿಡ, ಹೀರೆಕಾಯಿ ಗಿಡನೂ ಇದೆ ಇಲ್ಲಿ. ಸೌತೆಕಾಯಿ ಬಳ್ಳಿನೂ ಇದೆ. ಮತ್ತೆ ಇಲ್ಲಿ ನೋಡಿ ಎಲ್ಲ ಪ್ರತಿಯೊಂದು ಇಲ್ಲೇ ಬೆಳೆಸಿದ್ದಾರೆ. ಇದನ್ನ ಅಡುಗೆ ಸೊಪ್ಪು ಬರುತ್ತಲ್ಲ, ಹರವೆ ಸೊಪ್ಪು, ಅದು ನೋಡಿ ಎಲ್ಲದನ್ನು ಇಲ್ಲೇ ನೋಡ್ಬೋದು, ಒಂದೇ ಕಡೆನೂ ನೋಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ನೋಡಿ ಇಲ್ಲಿ ಡೇರೆ ಹೂವು ಇದೆ. ಇಲ್ಲಿ ನೋಡಿ ಡೇರೆ ಹೂವು ಕಲರ್ ಚೇಂಜ್ ಇರೋವಂಥದ್ದು. ಇದು ಟೊಮೆಟೊ ಗಿಡ. ಸೊ ಈಗಂತೂ ಗೊತ್ತಿದೆ ನಮ್ಮ ಸಿಟಿಯವರಿಗಂತೂ ಟೊಮೆಟೊ ಕೊಂಡ್ಕೊಳ್ಳೋಕೆ ಸಿಕ್ಕಾಪಟ್ಟೆ ರೇಟು. ಬಟ್ ಇದೆ ಹಳ್ಳಿ ಕಡೆ ಇರೋರಿಗೆ ಏನು ಪ್ಲಸ್ ಪಾಯಿಂಟ್ ಅಂದರೆ ಎಲ್ಲ ಇಲ್ಲೇ ಸಿಗತ್ತೆ, ರೇಟ್ ಹೈ ಆಗಬೇಕಂತೆಲ್ಲ ಏನಿಲ್ಲ. ಸೊ ಇಲ್ಲೇ ತೊಗೊಂಡು ತಿನ್ಬೋದು. ಆಮೇಲೆ ನ್ಯಾಚುರಲ್ಲು, ಯಾವುದೇ ಥರ ಏನೇ ಕೆಮಿಕಲ್ಸ್ ಹಾಕಿ ಬೆಳೆಸಿರೋದಿಲ್ಲ. ಸೊ ಟೊಮೆಟೊನು ಇವ್ರು ಈಸಿಯಾಗಿ ತಿನ್ಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೂ ರಶ್ ಇದೆ ಆ ಕಡೆ ಟೊಮೆಟೊ ಗಿಡ ಎಲ್ಲ, ಇಲ್ಲಿ ಸ್ವಲ್ಪ ಮಾತ್ರ ನಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಈ ಒಂದು ಲಿಟ್ರೇಚರ್ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಡೇರೆ ಹೂವು ದೊಡ್ಡಾಗಿದೆ. ಸೊ ಹಾಗೆ ಇಟ್ಟಿದ್ದಾರೆ. ನಾವಾದರೆ ಶೋಗಂತಲೂ ಇಟ್ಟಿರ್ತೀವಿ, ಇವ್ರಿಗೆ ದೇವ್ರಿಗೆ ಕೂಡ ಹಾಕ್ಬೋದು ಹಾಗೆ. ಆಮೇಲೆ ಇಲ್ಲಿ ನೋಡಿ ನುಗ್ಗೆಕಾಯಿ ಮರ ಬೆಳೀತಾ ಇದೆ, ಈಗ ಚಿಗುರು ಹೊಡ್ಕೊಂಡಿದೆ. ಮತ್ತೆ ಇಲ್ಲಿ ನೋಡಿ, ನೋಡೋಕ್ಕೆ ವಿಲೇಜಲ್ಲಿ ಥರ ಕಾಣ್ಬೋದು. ನಾನು ಸ್ಟಾರ್ಟಿಂಗ್ ಬಂದರೂ ಕೂಡಲೇ ಕೇಳಿದೆ ಫ್ರೆಂಡ್ಸಿಗೆಲ್ಲ. ಸೊ ನಾನು ಅವಳನ್ಲು ಇದು ವಿಲೇಜಲ್ಲ ಕಾಳುಮೆಣಸಿಂದ ಅಂದ್ಕೊಂಡು. ಆಮೇಲೆ ನಂಗೆ ತೋರಿಸಿದ್ಲು, ಇಲ್ಲಿ ನೋಡಿ ಕಾಳುಮೆಣಸು. ನಮಗಾದ್ರೆ ಲಿಟ್ರಲಿ ನಮಗಾದ್ರೂ ಸ್ವಲ್ಪ ನೋಡಿರ್ಬೋದು, ಬಟ್ ಇನ್ನು ಬೆಂಗಳೂರು ಹೀಗೆಲ್ಲ ಇದ್ದಾಗ.
ಇದನ್ನೇ ಕಾಳುಮೆಣಸು ಮಾಡುವಂಥದ್ದು. ಡೇರೆ ಹೂವಿಂದು ನೋಡಿ, ಸಣ್ಣ ಸಣ್ಣ ಈಗ ಮತ್ತೆ ನಟ್ಟಿದ್ದಾರೆ ಅಡಿಕೆ ಗಿಡನ ನೋಡಿ. ಇದನ್ನ ನೋಡೋಕ್ಕೆ ಒಂಥರ ಖುಷಿ, ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇನ್ನು ದಾಸವಾಳ, ಅಲ್ಲಿ ಕೂಡ ಬಿಳಿ ದಾಸವಾಳನ ನೋಡಿದೆ. ಇಲ್ಲಿ ನೋಡಿ, ನಾನು ಲಿಂಬೆಕಾಯಿ ಅಂತ ಹೇಳಿದೆ ನೋಡಿ, ಲಿಂಬೆ ಹಣ್ಣು ಕಾಣಿಸ್ತಾ ಇದೆಯಾ? ಲಿಂಬೆ ಹಣ್ಣಾಗಿದೆ, ಕಾಯಿದೆ. ಇದೇ ಒಂಥರ ಸೊಬಗು ಅಂತಲೇ ಹೇಳ್ಬೋದು. ನಾವು ಜಸ್ಟ್ ತಂದು ತಿಂತೀವಿ, ಬಟ್ ನಿಜವಾಗ್ಲೂ ನಾವು ನ್ಯಾಚುರಲ್ಲಾಗಿ ತಿನ್ನೋದೇ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ಅದೇ ಒಂಥರ ನೆಮ್ಮದಿ ಫೀಲಿಂಗು. ಸೊ ನೋಡಿ, ಇಲ್ಲಿ ಮೂಟೆ ಕಟ್ಟಿ ಹೇಗೆ ಯೂಸ್ ಮಾಡ್ಕೊಳ್ತಾರೆ. ನಾವಾದರೆ ಕಸಕ್ಕೆ ಬಿಸಾಕ್ತೀವಿ, ಮಾಲಿನ್ಯ ಮಾಡ್ತೀವಿ. ಆದರೆ ಅದರಿಂದನೂ ಅವರು ಗಿಡ ಎಲ್ಲ ನಟ್ಕೊಂಡು ಅದರಿಂದ ಎಷ್ಟು ಯೂಸ್ಫುಲ್ಲಾಗಿ ಯೂಸ್ ಮಾಡ್ಕೊಳ್ತಾರಂತ ನೋಡ್ಬೋದು. ಸೊ ಇದಕ್ಕೆ ಅನ್ನೋದಲ್ವ. ಇನ್ನು ಹಳ್ಳಿ ಕಡೆ ವಾತಾವರಣ ನೋಡೋದೇ ಒಂಥರ ಖುಷಿ. ಅಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಕೋಳಿಗೂಡು ಇಲ್ಲಿ ಕಾಣಿಸ್ತಾ ಇದೆ. ಕೋಳಿಗೂಡು ಎಷ್ಟು ಚೆನ್ನಾಗಿದೆ. ಅದೇ ಈಗ ಸಿಟಿ ಮನೇಲಾದರೆ ಅಯ್ಯೋ ಅದೆಲ್ಲ ನೋಡೋಕ್ಕೆ ಸಿಗೋದಿಲ್ಲ. ಆಮೇಲೆ ಇಲ್ಲಿ ನೋಡಿ, ನಾವು ನೋಡ್ಬೋದು ಅಡುಗೆ ಮನೆ, ಬಚ್ಚಲು ಮನೆ. ಆವಾಗೆಲ್ಲ ನಮ್ಮೂರ ಕಡೆನೂ ಇತ್ತು, ತುಂಬ ಚೆನ್ನಾಗಿತ್ತು. ಹಿಂಗೆ ಅಡುಗೆ ಮನೆ, ಅಲ್ಲಿ ಬಚ್ಚಲು ಮನೆ, ಆ ಅಂಡೆ ಒಲೆ. ನಿಜ ಹೇಳ್ಬೇಕಂದ್ರೆ ಆ ಒಲೆಯಲ್ಲಿ ತಿನ್ನೋ ಊಟನೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅಂದರೆ ಒಲೆಯಲ್ಲಿ ಮಡ್ಕೆಲಿ ತಿನ್ನೋವಂಥ ಊಟನೇ ಒಂಥರ ನೆಮ್ಮದಿ. ಬಟ್ ನಮ್ಗೆ ಅದೆಲ್ಲ ಸಿಗೋದಿಲ್ಲ. ಮತ್ತು ಬಾವಿ ನೋಡಿ ಹೇಗಿದೆ ಅಂತ ಒಂಥರ ನೋಡೋಕ್ಕೆ ಖುಷಿ. ಕಬ್ಬಿಂದು ನಾ ಹೇಳಿದ್ನಲ್ಲ, ಇಲ್ಲಿ ಕಬ್ಬಿದೆ.
ಸೊ ಈಗ ಕಬ್ಬಿನ ಗದ್ದೆಲೇ ಕಬ್ಬು ಬೆಳಿಬೇಕಂತ ಉಂಟು. ಆದ್ರೆ ಇಲ್ಲಿ ನೋಡಿ, ಕಬ್ಬಿನ ಗದ್ದೆಲಿ ಬೆಳಿಬೇಕಂತಾನೆ ಇಲ್ಲ, ಇವ್ರು ಇಲ್ಲೇ ಬೆಳೆಸಿದ್ದಾರೆ. ಇವನ್ ಅದನ್ನ ಮತ್ತೆ ಅವ್ರ ಹತ್ರ ಕೇಳಿದೆ ನಾವು, ಮತ್ತೆ ನೀವು ಹೇಗೆ ತಗೊಬಂದ್ ಮಾಡ್ತೀರಾ ಅಂತ. ಅವ್ರಂದ್ರು ಜಸ್ಟ್ ಇದನ್ನ ಮತ್ತೆ ಕಟ್ ಮಾಡಿ ಮತ್ತೆ ಅದನ್ನ ನಡ್ತೀವಿ, ಅದಿನ್ನು ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ಕೊಂಡು. ನೋಡಿ, ಎಲ್ಲದನ್ನು ಯೂಸೇಜನ್ನ ಮಾಡ್ಕೊಳ್ತಿದ್ದಾರೆ, ಅಂದ್ರೆ ಯುಟಿಲೈಸ್ ಮಾಡ್ಕೊಳ್ತಿದ್ದಾರೆ. ಅದ್ರ ಜೊತೆಗೆ ಸಪೋಟ, ನಂಗಂತೂ ಸಪೋಟ ಅಷ್ಟೇ ಇಷ್ಟ. ಯಾಕಂದ್ರೆ ಇಲ್ಲಿಂದ ಒಂದ್ ಎರಡು ಸಲ ನಾನು ಸಪೋಟ ತಿಂದಿದ್ದೀನಿ, ತುಂಬಾ ಸ್ವೀಟ್ ಅಂದ್ರೆ ಸ್ವೀಟ್ ಆಗಿರುತ್ತೆ. ಬಟ್ ಅದೇ ನಾವು ಒಂದು ಅಂಗಡಿಯಲ್ಲಿ ತರಬೇಕಾದ್ರೆ ಒಂದೆರಡು ಸ್ವೀಟ್ ಇರುತ್ತೆ, ಒಂದೆರಡು ಅಷ್ಟು ಚಪ್ಪೆ ಇರುತ್ತೆ, ಹಾಗೆಲ್ಲ ಇರುತ್ತೆ. ಅದಕ್ಕೆ ಹೇಳೋದಲ್ಲ ಹಳ್ಳಿ ಅಂತ ಹೇಳಿ, ಅಂದ್ರೆ ನಿಜವಾದ ಟೇಸ್ಟ್ ಅಲ್ಲಿ ನಮಗೆ ಗೊತ್ತಾಗತ್ತೆ. ಇನ್ನು ಇದು ಅರ್ಶಿನ ಎಲೆ, ನಾನು ಮೊನ್ನೆ ತೋರಿಸಿದ್ದೆ ನಾಗರ ಪಂಚಮಿ ವಿಡಿಯೋ ದಿನ, ಅರ್ಶಿನ ಎಲೆ ಅಂದ್ಕೊಂಡು. ಇದೇ ಅರ್ಶಿನ ಎಲೆಯಲ್ಲಿ ನಾವು ಒಂದು ರೆಸಿಪಿ ಮಾಡ್ತೀವಿ, ಏನಂದ್ರೆ ಅರ್ಶಿನ ಕಡುಬು ತುಂಬ ಚೆನ್ನಾಗಾಗತ್ತೆ ನೋಡಿ. ನಾವು ಅದನ್ನ ಸಿಟಿಯಿಂದ ಇಷ್ಟು 30 ರೂಪಾಯಿಗೆ 15 20 ನಾವು ಎಲೆ ತೊಗೊಬಂದಿದ್ವಿ, ಅದರೊಳಗೆ 3-4 ಹಾಳಾಗಿತ್ತು. ಸೊ ಇಲ್ಲಿ ನೋಡಿ ನ್ಯಾಚುರಲ್ ಆಗಿ ಬೆಳೆದಿರೋದು, ಅದಕ್ಕೆ ಒಂಥರ ಖುಷಿ. ಅಂದರೆ ಈ ಯುಟಿಲೈಸ್ ಆಫ್ ಮನಿ ಸೇವಿಂಗ್ಸ್ ಆಗಿದೆ. ಯಾಕಂದ್ರೆ ನಾವೆಲ್ಲದಕ್ಕೂ ಪ್ರತಿಯೊಂದು ಹಸಿಮೆಣಸಿಂದ ಹಿಡಿದು ಎಲ್ಲದಕ್ಕೂ ನಾವು ದುಡ್ಡು ವೇಸ್ಟ್ ಮಾಡ್ತೀವಿ, ಬಟ್ ಇಲ್ಲಿ ಪ್ರತಿಯೊಂದಕ್ಕೂ ಯುಟಿಲೈಸ್ ಮಾಡ್ತಾರೆ ಅದೇ. ಮತ್ತು ನ್ಯಾಚುರಲ್ ಇರ್ಬೋದು, ಊಟಕ್ಕಿರ್ಬೋದು, ಎಲ್ಲದಕ್ಕೂ. ಆಮೇಲೆ ಇನ್ನು ಏನಪ್ಪ ಅಂದ್ರೆ ಇದು ಬದನೆಕಾಯಿ ಗಿಡ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಸಣ್ಣದಾಗಿ ಬಂದಿದೆ, ಹೂವಿನ ಥರ ಇದೆ ನೋಡಿ. ಬದನೆಕಾಯಿ ಆಗೋದು ಇಲ್ಲಿ ಕಾಣಿಸುತ್ತೆ ನಿಮಗೆ ನೋಡಿ, ಸಣ್ಣದಾಗಿ ಆಗಿದೆ. ಇದೇ ದೊಡ್ಡ ಬದನೆಕಾಯಿ ಆಗತ್ತೆ. ಸೊ ಇದೇ ನೆಕ್ಸ್ಟು ಫಲ ಕೊಡುತ್ತೆ. ಇಲ್ಲಿ ನೋಡಿ, ಇಲ್ಲೂ ಇದೆ ಬದನೆಕಾಯಿ, ನೋಡ್ತಾ ಇರ್ಬೋದು ನೋಡಿ. ಇನ್ನು ಅಲ್ಲಿ ನೋಡ್ತಾ ಇರ್ಬೋದು, ಅದು ಸೂರನ್ಗಡ್ಡೆದು. ಇಲ್ಲಿ ಸೂರನ್ಗಡ್ಡೆ ಅಂದ್ರೆ ನೋಡಿ, ಅಲ್ಲೇ ಸಪೋಟ ಗಿಡ ಇದೆ, ಅದ್ರ ಪಕ್ಕಕ್ಕೆ ಸೂರನ್ಗಡ್ಡೆ, ಅದ್ರ ಪಕ್ಕ ಇನ್ನೂ ಬಳ್ಳಿಗಳು ಹಬ್ಕೊಂಡಿದೆ, ಇನ್ನೂ ಏನೇನೆಲ್ಲ ಬೆಳೆಸಿದ್ದಾರೆ ನೋಡಿ. ಸಪೋಟದು ನಿಮಗೆ ಸಣ್ಣ ಸಣ್ಣದಾಗಿ ಕಾಣಿಸ್ತಾ ಇದೆ ಇಲ್ಲಿ ನೋಡಿ. ಇಲ್ಲೂ ಕೂಡ ಬದನೆಕಾಯಿನ ಗಿಡ ಇದೆ. ಇನ್ನು ಅಲ್ಲಿ ನೋಡ್ತಾ ಇರ್ಬೋದು, ಫುಲ್ ಅರ್ಶಿನ ಎಲೆದೇ ಒಂದು ಪ್ಲಾಟ್ ತರ ಮಾಡಿದ್ದಾರೆ. ಅದೆಷ್ಟು ಅರ್ಶಿನ ಎಲೆ ಇದೆ, ಆ ಒಂದು ಸೆಕ್ಷನ್ ಪೂರ್ತಿ ಅರ್ಶಿನ ಎಲೆ ಅಂತಾನೆ ಬಿಟ್ಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ. ಇನ್ನು ಅಲ್ಲಿಂದ ಬಂದ್ರೆ ಅಡಿಕೆ, ತೆಂಗು, ಮಾವು, ಹಲಸಿನ ಹಣ್ಣು ಅಂತಾನೆ ಹೇಳ್ದೆ ಅಲ್ವಾ. ಸೊ ಆ ಕಡೆ ಎಲ್ಲ ಅದೇ ಬಂದಿದೆ. ಆಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಇವನ್ ಬಾಳೆಕಾಯಿ ಬರ್ತಿರೋದು ಕಾಣಿಸ್ತಾ ಇದೆ, ಅಲ್ಲಿ ಬಾಳೆಕಾಯಿ ಕೂಡ ಬರ್ತಾ ಇದೆ ನೋಡಿ. ತೆಂಗು ಆಗಿರ್ಬೋದು. ಇಲ್ಲಿ ನೋಡಿ, ಇದು ಹುಣಸೆ ಹಣ್ಣಿನ ಮರ ಅಂತೆ. ಸೊ ಅಲ್ಲೂ ಕೂಡ ಒಂದಿತ್ತು, ನಂಗಾದ್ರೆ ಏನಂತ ಗೊತ್ತಿರ್ಲಿಲ್ಲ ಆಗಿತ್ತು, ಹಾಗಾಗಿ ನಾ ಏನು ಹೇಳಕ್ ಹೋಗ್ಲಿಲ್ಲ. ಇದು ಹುಣಸೆ ಹಣ್ಣಿನ ಮರ ನೋಡಿ.
ಸೊ ಇವಾಗ ನೋಡ್ತಾ ಇರ್ಬೋದು, ಇಷ್ಟು ನೋಡಿದ್ರಿ ನೋಡಿ, ಎಲ್ಲೇ ಒಂದು ಸ್ಪೇಸು ಕೂಡ ಬಿಡದೆ ಅವರು ತರಕಾರಿನ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಇನ್ನು ಆ ಕಡೆ ಹೋದ್ರೆ ಒಂಚೂರು ಸ್ಪೇಸ್ ಇದೆ, ಯಾಕಂದ್ರೆ ಆಲ್ರೆಡಿ ನೀವು ಗಿಡದ ವಿಡಿಯೋ ನೋಡ್ಬೋದು. ನೆಕ್ಸ್ಟು 1-2 ಇಂಚಷ್ಟು ಅವರಿಗೆ ಗಿಡ ಬೆಳಿಲಿಕ್ಕೆ ಜಾಗ ಬೇಕಾಗತ್ತೆ, ಯಾಕಂದ್ರೆ ಕೊಂಬೆ ಕೊಂಬೆಗೆ ತಾಗತ್ತೆ ಅನ್ಕೊಂಡು ಅಲ್ಲಿ ಸ್ವಲ್ಪ ಸ್ಪೇಸ್ ಬಿಟ್ಟಿರ್ಬೋದು. ಬಟ್ ಇಲ್ಲ ಅಂತ ಬಂದಾಗ ಗಿಡ ಬಳ್ಳಿ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹಾಗೆ ಹೂಗಳಾಗಿರ್ಬೋದು, ಎಲ್ಲದನ್ನು ಪ್ರತಿಯೊಂದನ್ನು ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಹೇಳೋದು ಹಳ್ಳಿ ಸೊಬಗುಗಳು ಅಂತ ಹೇಳ್ಕೊಂಡು. ಯಾಕಂದ್ರೆ ಅವರು ಕಿಂಚಿರುವಂಥ ಒಂದಷ್ಟು ಜಾಗನೂ ಕೂಡ ಬೇರೆಯವರಿಗೋಸ್ಕರ ಯೂಸ್ಫುಲ್ ಆಗಲಿ ಅಂತಾನೆ ಅವ್ರು ಬಳಸಿರ್ತಾರೆ. ಯಾಕಂದ್ರೆ ಇವರೇ ನಮ್ಮ ಹಳ್ಳಿ ಕಡೆಯವರೇ ನಮಗೋಸ್ಕರ ಅಕ್ಕಿ ಆಗಿರ್ಬೋದು, ತೆಂಗಾಗಿರ್ಬೋದು, ಪ್ರತಿಯೊಂದು ವಸ್ತುನೇ ನಮ್ಗೆ ಇವ್ರಗಳಿಂದನೇ ಸಿಗ್ತಿರೋದು. ಹಾಗಾಗಿ ಯಾವಾಗಲೂ ನಾವು ಕೃತಜ್ಞತೆ ಆಗಿರ್ಬೇಕು. ಇನ್ನು ಇಲ್ಲಿ ನೋಡ್ಬೋದು, ಇಲ್ಲಿ ಶುಂಠಿ ಇದೆ. ಸೊ ಇದು ಶುಂಠಿ ನಿಮ್ಗೆ ಗೊತ್ತಿದೆಲ್ಲ, ಮಣ್ಣು ಒಳಗೆ ಬರುತ್ತೆ. ಸೊ ಹೀಗೆ ಎಷ್ಟು ಗಿಡ ಇದೆ ಅಂತ ಗೊತ್ತಾಗಲ್ಲ ನೋಡಿ, ಹಿಂಗೆ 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 ಮೂರ್ನಾಲ್ಕು ಭಾಗ ಮಾಡಿದ್ದಾರೆ. ಸೊ ಪ್ರತಿಯೊಂದಕ್ಕೂ ಬೇರೆ ಬೇರೆ ಥರದ್ದೇ ನಟ್ಟಿದ್ದಾರೆ. ಈಗ ನನಗೆ ಎದುರುಗಡೆ ಕಾಣಿಸೋದನ್ನ ಮಾತ್ರ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಇನ್ನು ಎಷ್ಟು ಗಿಡ ಆಗಿರ್ಬೋದು, ಇನ್ನೆಷ್ಟು ವೆಜಿಟೇಬಲ್ಸ್ ಆಗಿರ್ಬೋದು ಬೆಳೆಸಿರ್ಬೋದು ಅಂತ ನೀವು ನೋಡಿರ್ಬೋದು. ಸೊ ಈಗ ಮತ್ತೆ ಇಲ್ಲಿ ನೋಡಿ, ಹೂವು, ಶಾವಂತಿಗೆ ಹೂವು ಬಿಳಿ ಕಲರ್. ಇನ್ನು ನಾವಂತ ಬಂದರೆ ಸ್ವಲ್ಪ ನಾವು ಅರ್ಶಿನ ಶಾವಂತಿಗೆ ಯೂಸ್ ಮಾಡೋದೇ ಜಾಸ್ತಿ. ಇಲ್ಲಿ ನೋಡಿ ಬಿಳಿ ಕಲರ್ ಎಷ್ಟು ಚೆನ್ನಾಗಿದೆ. ಇಲ್ಲಿನೂ ಸಹ ಶಾವಂತಿಗೆ ಇದೆ, ಬಟ್ ಅದೆಲ್ಲ ಹೂವು ಬರ್ತಾ ಇದೆ. ಇನ್ನು ಯಾವ ಹೂವು ಅಂತ ಗೊತ್ತಿಲ್ಲ, ಯಾವ ಕಲರ್ ಹೂವು. ನೋಡಿ ಫೈನಲಿ ನಾನು ಆ ಕಡೆಯಿಂದ ಮುಗಿಸ್ಕೊಂಡು ಈ ಕಡೆ ಬರೋಕ್ಕೂ ಹೂವು ಅಂತ ತೋರಿಸ್ಬೇಕಂತ ಇಲ್ಲಿ ನನಗೆ ಬದನೆಕಾಯಿ ಸಿಕ್ತು. ಅಲ್ಲಿ ಸುಮಾರು ಬದನೆಕಾಯಿ ಗಿಡ ನೋಡಿದ್ರಿ, ಅದು ಗ್ರೀನ್ ಕಲರ್ ಆಗಿತ್ತು. ಇಲ್ಲಿ ನೋಡಿ, ಇದು ಪರ್ಪಲ್ ಕಲರ್ ಬದನೆಕಾಯಿ ಇಲ್ಲಿ ಕಾಣಿಸ್ತಾ ಇದೆಯಾ? ಅಲ್ಲೂ ಇದೆ ನೋಡಿ. ಅವ್ರಿಗೇನಾದ್ರು ತರಕಾರಿ ಬೇಕಪ್ಪ, ತರಕಾರಿ ಏನೂ ಇಲ್ಲ ಅಂದ್ರೆ ಇದನ್ನ ಯೂಸ್ ಮಾಡ್ಕೊಬಿಡ್ಬೋದು. ಹಾಗೆ ಇಲ್ಲಿ ನೋಡಿ ಚೂಮೆಣಸು, ಚೂಮೆಣಸು ಅಂದ್ರೆ ಸಣ್ಣ ಮೆಣಸು, ಚೂರು ಮೆಣಸು ಅಂತ, ಸೂಜಿ ಮೆಣಸು ಅಂತ ಹೇಳ್ತಾರಲ್ಲ ಅದು. ಸೊ ಇಲ್ಲಿ ನೋಡಿ ಸೂಜಿ ಮೆಣಸಿದೆ. ಸೊ ಖಾರದ ಪುಡಿ, ಹಸಿಮೆಣಸು ಬೇಕಾದಾಗ ಇದೇ ಸೂಜಿ ಮೆಣಸು ತಗೊಂಡ್ಬಿಡ್ಬೋದು. ಇನ್ನು ಅಲ್ಲಿ ಬರ್ತಾ ಹೋದ್ರೆ ದಾಸವಾಳ ಗಿಡ. ಸೊ ದಾಸವಾಳ ನೋಡಿ, ಇದನ್ನ ಇಲ್ಲಿ ನೋಡಿ, ಇಲ್ಲಿ ಬಿಳಿ ದಾಸವಾಳ ಇದೆ. ಇದ್ರದ್ದು ಎಷ್ಟು ಮಹತ್ವ ಇದೆ ಅಂದ್ರೆ ಈ ಗಿಡದ್ದು, ಈ ಒಂದು ಔಷಧಿಗೂ ಕೂಡ ಈ ಗಿಡ ಹೆಲ್ಪ್ ಆಗತ್ತಂತೆ. ಆಮೇಲೆ ಈವನ್ ತಲೆ ಕೂದಲು ಕೂಡ ಎಷ್ಟೋ ಜನ ಯೂಸ್ ಮಾಡ್ಕೊಳ್ತಾರೆ ಈ ಒಂದು ಗಿಡನ, ಈ ಒಂದು ಎಲೆ ಮತ್ತು ಹೂವನ್ನ. ಆಮೇಲೆ ಇನ್ನು ಇಲ್ಲಿ ನೋಡ್ತಾ ಹೋದ್ರೆ ನಿತ್ಯ ಪುಷ್ಪ. ಇದಂತೂ ನಾವು ಸಿಟಿ ಕಡೆ ತುಂಬಾ ಕಮ್ಮಿ ನೋಡಿರುವಂಥದ್ದು, ಯಾಕಂದ್ರೆ ಇದು ನಮಗೆ ಸಿಗೋದೇ ಇಲ್ಲ ನೋಡೋಕ್ಕೆ. ಸೊ ಇಲ್ಲಿ ನೋಡಿ ನಿತ್ಯ ಪುಷ್ಪ, ಕೆಂಪು ದಾಸವಾಳ ಇದೆ ನೋಡಿದ್ರ. ಇದು ಈಗ ನಾಳೆ ಪೂಜೆಗೆ ಇದನ್ನ ಯೂಸ್ ಮಾಡೇ ಮಾಡ್ತಾರೆ. ಸೊ ನಮ್ಗಾದ್ರೆ 20 ರೂಪಾಯಿ 30 ರೂಪಾಯಿ ಹೂವು ತರಲೇಬೇಕಾಗತ್ತೆ. ಬಟ್ ಇದೇ ಒಂದು ಖುಷಿ. ಇದು ಕೆಂಪು ದಾಸವಾಳ. ನೀವು ಅಲ್ಲಿ ಬಿಳಿ ದಾಸವಾಳ ನೋಡಿದ್ರಿ, ಆ ಕಡೆ ಒಂದು ಕೇಸರಿ ದಾಸವಾಳ ಇತ್ತು, ಈಗ ಕೆಂಪು ದಾಸವಾಳ. ಇಲ್ಲಿ ನೋಡಿ ರೋಸು, ಅಂದ್ರೆ ಅಷ್ಟು ದೊಡ್ಡ ರೋಸ್ ಇಲ್ಲ ಅಂದ್ರೆ ನಾನು ಅಲ್ಲಿ ತುಂಬ ನೋಡಿದ್ದೀನಿ, ಸಿಕ್ಕಾಪಟ್ಟೆ ರೋಸಸ್ ಇದ್ದಾವೆ. ವೈಟ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು ಎಲ್ಲ. ಇಲ್ಲಿ ನೋಡಿ ಇದು ಅಬ್ಲಿ ಹೂವು, ಕಾಕಡ ಹೂವು ಅಂತ ಹೇಳ್ತಾರಲ್ಲ, ಕಾಕಡ ಹೂವಿಂದು ಮಲ್ಲಿಗೆ ಹೂವಿನ ಪಕ್ಕ ಪಕ್ಕಕ್ಕೆ ಜೋಡಿಸ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಹೀಗೆ ಹೋಗ್ತಾ ಹೋದ್ರೆ ಇನ್ನು ಇಲ್ಲಿ ಬರ್ತಾ ಹೋದರೆ ಇದು ಗೌರಿ ಹೂವು, ಗಣಪತಿ ಹಬ್ಬಕ್ಕೆ ಯೂಸ್ ಮಾಡುವಂಥದ್ದು. ನಿಮ್ಗೆ ಗೊತ್ತಿರ್ಬೋದು ಗೌರಿ ಹೂವು ಅಂದ್ಕೊಂಡು. ಸೊ ಇದು ಗೌರಿ ಹೂವು. ಇಲ್ಲಿ ನೋಡಿ ಮಲ್ಲಿಗೆ ಹೂವು. ಆಮೇಲೆ ಅಲ್ಲಿ ನೋಡಿ ಪಿಂಕ್ ಕಲರ್ ದಾಸವಾಳ, ಅದು ಆಲ್ರೆಡಿ ಮುದ್ರಕೊಂಡಿದೆ, ಅಂದರೆ ಇವತ್ತು ಬೆಳೆದಿದ್ದು ಅನ್ಸುತ್ತೆ ಅದು. ಆಮೇಲೆ ಇಲ್ಲಿ ನೋಡಿ, ಇದು ನಮ್ಮ ಕಡೆ ಆದರೆ ಶೋಗೆಲ್ಲ ನಟ್ಟಿಡ್ತೀವಿ. ಸೊ ಇಲ್ಲಿ ನೋಡಿ ಮನೆ ಹತ್ರ ಶೋಗಂತಲ್ಲ, ಪ್ರತಿಯೊಂದು ಇದಕ್ಕೂ ನಟ್ಟಿಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಕಬ್ಬಿದೆ, ಕಬ್ಬು ಕಾಣಿಸ್ತಾ ಇದೆ, ಮರ. ಅದಕ್ಕೆ ಒಂಥರ ಹಳ್ಳಿ ವಾತಾವರಣ ಅಂದ್ರೇ ಇಷ್ಟು, ಇದೇ ಒಂದು ಖುಷಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ತುಳಸಿ ಕಟ್ಟೆ ಎಷ್ಟು ಚೆನ್ನಾಗಿದೆ ನೋಡಿ. ತುಳಸಿ ಕಟ್ಟೆನ ಮಣ್ಣಿಂದ ಮಾಡಿದ್ದಾರೆ. ಅದೇ ನಾವಾದ್ರೆ ಪಾಟ್ ತರ್ತೀವಿ ಅಥವಾ ಒಂದು ತುಳಸಿ ಗಿಡ ತಂದು ಅದು ಸಣ್ಣ ಪಾಟಲ್ಲಿ ನಡ್ತೀವಿ. ಇದು ಹಳ್ಳಿ ಸೊಬಗು ಅಂತಲೇ ಹೇಳ್ಬೋದು. ಯಾಕಂದ್ರೆ ಈ ತುಳಸಿ ಕಟ್ಟೆನ ನ್ಯಾಚುರಲ್ ಆಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಕೃಷ್ಣ ತುಳಸಿ ಅಂತ ಹೇಳ್ತಾರಲ್ಲ ಇದಕ್ಕೆ. ನಾವಾದ್ರೆ ಇದನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡು ಎಲ್ಲ ಬರ್ಬೇಕು, ಎಷ್ಟು ಚೆನ್ನಾಗಿದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸಣ್ಣಕ್ಕೆ ಕಳಸದಲ್ಲಿ ನೀರಿಟ್ಟಿದ್ದಾರೆ, ತುಳಸಿ ಮಾತೆಗೆ ಅರ್ಪಿಸ್ಲಿ ಅಂತ ಹೇಳಿ. ಆಮೇಲೆ ಇನ್ನು ಇಲ್ಲಿ ಕಡ್ಡಿನೆಲ್ಲ ಚುಚ್ಚಿದ್ದಾರೆ. ನಾವಾದರೆ ಅದಕ್ಕಂತಲೇ ಸಪ್ರೇಟಾಗಿ ತರಬೇಕು, ಬಟ್ ಇವ್ರು ನೋಡಿ ಅಲ್ಲೇ ಕಡ್ಡಿನೂ ಚುಚ್ಚಿದ್ದಾರೆ. ಆಮೇಲೆ ಇದೇ ಒಂದು ಖುಷಿ ನೋಡಿ, ಅಲ್ಲಿ ಮಧ್ಯದಲ್ಲಿದ್ದರೆ ಅದ್ರ ನೆಕ್ಸ್ಟ್ ಇದೆ, ಆಮೇಲೆ ಇಲ್ಲೂ ಇದೆ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಒಂಥರ ನೋಡೋಕ್ಕೆ ಚಂದ, ಇದು ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇದು ಯೆಲ್ಲೋ ಕಲರ್ ದಾಸವಾಳ ಅಲ್ಲಿ ಕಾಣಿಸ್ತಾ ಇದೆ, ಅಲ್ಲೆಲ್ಲ ಮೊಗ್ಗಿದೆ. ಆಮೇಲೆ ಈ ಎಲೆ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಎಲೆನ ಮಕ್ಕಳಿಗೆ ಶೀತ ಆದಾಗ ಯೂಸ್ ಮಾಡ್ತಾರಂತೆ. ಈ ಎಲೆನ ಶೀತ ಆಗಿ ಅಥವಾ ಜ್ವರ ಬಂದು ಮಕ್ಕಳು ಸಫರ್ ಮಾಡಬೇಕಾದ್ರೆ ಈ ಎಲೆನ ತಲೆಗೆ ಹಾಕಿ ಅದನ್ನು ಟೊಪ್ಪಿ ಕಟ್ತಾರಂತೆ. ಅಂದರೆ ಅವಾಗ ಜ್ವರ ಇಳಿಯತ್ತೆ, ಶೀತ ಇಳಿಯತ್ತೆ ಅಂತ ಹೇಳಿ ಅವಾಗ ಈ ಎಲೆ ತುಂಬ ಯೂಸ್ ಆಗುತ್ತೆ. ನೋಡಿ ಮಳೆ ಬೀಳತ್ತೆ ಅಂತ ಹೇಳ್ಕೊಂಡು ಇದು ತೆಂಗಿನ ಗರಿನ ಹೇಗೆ ಕಟ್ಟಿಟ್ಟಿದ್ದಾರೆ ಮಳೆ ಬೀಳಬಾರ್ದು ಅಂತ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ವಾ.